ನೀವು ಹೇಳ್ತಾ ಇದ್ರಿ ಪ್ರೇರಣೆಯಿಂದ, ಪ್ರೇರೇಪಣೆಯಿಂದ, ಪ್ರಚೋದನೆಯಿಂದ, ಒಂದು ಹೆಣ್ಣಿಂದ ಆಗಿರುವಂಥದ್ದು ಅಂತ ಹೇಳ್ಬಿಟ್ಟು. ಹೆಣ್ಣಿನಿಂದನೇ 2 ಬಾರಿ ಜೈಲಿಗೆ ಹೋಗ್ತಾ ಇದ್ದಾರೆ. ಹೆಣ್ಣು ದೋಷ ಏನಾದರೂ ಇರಬಹುದಾ?
ಹಾಂ, ಸ್ತ್ರೀ ದೋಷ, ಸ್ತ್ರೀ ಶಾಪ, ಮಾತೃದೋಷ, ಮಾತೃಶಾಪ, ಇವೆಲ್ಲವೂ ಮಾತೃನೂ ಸ್ತ್ರೀನೇ. ಹೆಣ್ಣು ಅಂದಿದ್ದ ಕೂಡಲೇ ಭೋಗದ ವಸ್ತುವಿನ ಹೆಣ್ಣು ಅಥವಾ ಯಾವುದೋ ಮೂರನೆಯ ಒಂದು ಕಾಂಟ್ಯಾಕ್ಟ್ ಅಂದರೆ ಇಲ್ಲೀಗಲ್ ಕಾಂಟ್ಯಾಕ್ಟಿನ ಹೆಣ್ಣು ಅಂತಾಗಲ್ಲ. ತಾಯಿನೂ ಹೆಣ್ಣೆ, ತಂಗಿನೂ ಹೆಣ್ಣೆ, ಅಕ್ಕನೂ ಹೆಣ್ಣೆ. ಒಂದು ಹೆಣ್ಣು ಅನ್ನೋ ಒಂದು ಕ್ಯಾರೆಕ್ಟರ್, ಮೇಲ್ ಫೀಮೇಲ್ ಅಲ್ವಪ್ಪ. ಜಾತಕದಲ್ಲಿ ಕೆಲವೊಮ್ಮೆ ಹೆಣ್ಣಿನ ಶಾಪ, ಮಾತೃದೋಷ ಇದ್ದಾಗಲೂ ಆಗತ್ತೆ. ಅದರ ಜೊತೆಗೆ ಇನ್ನೊಂದು ಬರುತ್ತೆ ಜಾತಕದಲ್ಲಿ, ಹೆಣ್ಣಿನ ವ್ಯಾಮೋಹ ಇರುವಂತಹ ಜಾತಕ. ಅಂದರೆ ಕೆಲವರು ರಸಿಕ ಅಂದ್ಬಿಡ್ತಾರೆ. ಧರ್ಮಶಾಸ್ತ್ರದಲ್ಲಿ ರಸಿಕ ಅನ್ನೋ ಪದ ಬರಲ್ಲ. ಜಾಸ್ತಿ ಹೆಣ್ಮಕ್ಳ ಜೊತೆ ಹೋಗ್ಬಿಟ್ರೆ ಅವ್ನು ರಸಿಕ ಅಂದ್ಬಿಡ್ತಾರೆ. ಅದೇ ಒಂದು ಹೆಣ್ಣು ತಪ್ಪು ಮಾಡಿದ್ರೆ ಅವಳಿಗೆ ಇನ್ನೊಂದು ಕೆಟ್ಟ ಪದವನ್ನು ಬಳಸ್ತಾರೆ ಅಲ್ವಪ್ಪ. ಧರ್ಮಶಾಸ್ತ್ರದಲ್ಲಿ ಗಂಡಾಗಲಿ ಹೆಣ್ಣಾಗಲಿ ಆ ಥರ ಮಾಡಿದಾಗ ಅದು ವ್ಯಭಿಚಾರದ ಗ್ರೂಪಿಗೆ ಹೋಗುತ್ತೆ. ಆ ವ್ಯಭಿಚಾರದ ಗ್ರೂಪಿಗೆ ಹೋಗುವಂತಹ ಸೂಚನೆ ಜಾತಕದಲ್ಲಿಯೂ ಕಾಣುತ್ತೆ. ಹೆಣ್ಣಿನ ವ್ಯಾಮೋಹ ಇರುವಂತಹ ವ್ಯಕ್ತಿತ್ವ ಅಂದರೆ ಮಾಯೆಗೆ ಒಳಗಾಗುವಂಥದ್ದು, ಇದು ಕೂಡ ಇರಬಹುದು. ನಾನು ಅವ್ರ ಜಾತಕ ನೋಡಿಲ್ಲ, ಅವರ ಏನು ದೇಹದ ರಚನೆ, ಅವರ ಎತ್ತರ ಅದರಲ್ಲೂ ಕೂಡ ಕಂಡುಹಿಡಿಯಬಹುದು. ಅದರ ಪ್ರಕಾರ ಮೇ ಬಿ ಇರಬಹುದು, ಇಲ್ದಿದ್ರೆ ಇಷ್ಟ ಆಗಕ್ಕೆ ಸಾಧ್ಯ ಇಲ್ಲ, ಇಷ್ಟು ದುರಂತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಹೆಣ್ಣಿನ ಮಾಯೆಯಲ್ಲಿ ಸಿಕ್ಕಾಕೊಂಡಾಗ ಆ ಹೆಣ್ಣಿನ ಮಾತಿಗೆ ಓಗೊಟ್ಟು ಧರ್ಮಪತ್ನಿಯನ್ನು ನಿಂದಿಸೋದು, ಧರ್ಮಪತ್ನಿಗೆ ಅವ್ಯಾಚ ಶಬ್ದಗಳಿಂದ ಬೈಯುವಂಥದ್ದು, ಇದೆಲ್ಲ ನಡೆದಿದೆ ಅಂದರೆ ಅದು ಒಂದು ಕಾರಣ ಇರುತ್ತೆ.